ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಲತಾ ಅಂತ and I am a Miss Teen World International India 2022 title holder at YS International Fashion Week. And ಇವತ್ತು ಇಲ್ಲಿ ನಮ್ಮ ಸಂಸ್ಥೆ ಅಂದರೆ ನಮ್ಮ ಆರ್ಗನೈಸೇಷನ್ YS International Fashion Week ಒಂದು ನ್ಯಾಷನಲ್ ಲೆವೆಲ್ ಬ್ಯೂಟಿ ಕಾಂಪಿಟೇಷನ್ನ ಕಂಡಕ್ಟ್ ಮಾಡ್ತಾ ಇದೆ. Its name has National Fashion Icon of India 2024 ಅಂತ. ಅಲಾಂಗ್ ವಿತ್ that ನಾವೊಂದು ನ್ಯಾಷನಲ್ ಅವಾರ್ಡ್ ಸೆರೆಮನಿ ಕೂಡ ಕಂಡಕ್ಟ್ ಮಾಡ್ತಾ ಇದ್ದೀವಿ. It has Indian Gem Achiever Award ಅಂತ. ಸೊ ತುಂಬ ಜನ ಸೆಲೆಬ್ರಿಟೀಸ್, ಸೋ ಮೆನಿ ಸೆಲೆಬ್ರಿಟೀಸ್ ಬಂದಿದ್ದರು ಆ್ಯಂಡ್ ಮಾಡೆಲ್ಸ್ ಕೂಡ ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಆ್ಯಂಡ್ ಪೇರೆಂಟ್ಸ್ ಕಡೆಯಿಂದ ಇರ್ಬೋದು, ಟೀಮ್ ಕಡೆಯಿಂದ ಇರ್ಬೋದು, ಎಲ್ಲ ಗುಡ್ ರಿವ್ಯೂಸ್ ತುಂಬ ಚೆನ್ನಾಗಿ ಸಿಗ್ತದೆ. So we are very happy with that. And ಈ ಎಲ್ಲ ಕ್ರೆಡಿಟ್ಸ್, ಅಂದರೆ ಟೀಮ್ಗೆ ಹೋಗ್ತಿರುವಂಥ ಎಲ್ಲ ಕ್ರೆಡಿಟ್ಸ್ ನಮ್ಮ ಡಾಕ್ಟರ್ ಯಶ್ ರಾಮು ಸರ್ಗೆ ಹೋಗಬೇಕು. So I greatly thankful to him. And so is everything going very well. ಇವತ್ತು ತುಂಬ ಖುಷಿ ಆಗಿದೆ ಇವತ್ತು.
ಎಷ್ಟು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀರಾ ಈ ಕಾರ್ಯಕ್ರಮ?
ಸೊ ಏನು?
ಎಷ್ಟು ವರ್ಷದಿಂದ ಈ ಸಂಸ್ಥೆ ನಡ್ಸ್ಕೊಂಡು?
ತುಂಬ ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದೀವಿ. ಬಟ್ ನಾನು ಒಂದು ಆ್ಯಸ್ ಎ ಮಾಡೆಲ್ ಆಗಿ ಆ್ಯಂಡ್ ಹೌದು, ಯಶ್ ಇಂಟರ್ನ್ಯಾಷನಲ್ ಫ್ಯಾಷನ್ ವೀಕಲ್ಲಿ ನಾನು ಫ್ಯಾಷನ್ ಹೆಡ್ ಆಗಿ ಕೂಡ like I taken a part here. So from 2 to 3 years ಆಗಿದೆ already it have been. Okay, so it's going very well. Yash International ಬಗ್ಗೆ ತುಂಬ ಹೇಳೋಕ್ಕೆ ತುಂಬ ಮಾತುಗಳೇ ಇಲ್ಲ ಆ್ಯಕ್ಚುಲಿ. ಸೊ ಕ್ವಾಲಿಟಿ ಬಗ್ಗೆ ಅಂತ ಇರ್ಬೋದು, ಪ್ರೊಫೆಷ್ನಲಿಸಮ್ ಬಗ್ಗೆ ಇರ್ಬೋದು, there is no compromisation. So it's very well. Thank you so much.
Shri Shruti ಮಾಡೋ ನಮಸ್ಕಾರ. It's very immense pleasure to receive this award. Yes, it's very immense pleasure to receive this award. ಇದ್ರ ಕ್ರೆಡಿಟ್ ಎಲ್ಲ ಅನಿತಾ ಭಾರದ್ವಾಜ್ ಮತ್ತು ಯಶ್ ಅವ್ರಿಗೆ ಹೋಗಬೇಕು. ನನ್ನನ್ನು ಗುರುತಿಸಿ, ಎಲೆ ಮರೆಕಾಯಿ ಆಗಿದ್ದವಳು ನನ್ನನ್ನು ಕರೆದು ಅವಾರ್ಡ್ ಕೊಟ್ಟಿದ್ದಾರೆ. ಇದು ನನ್ನ ನಾಲ್ಕನೇ ಅವಾರ್ಡ್. ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇನ್ನೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. Thank you. ನಿಮ್ಮ ಕನ್ನಡದ ಹುಡುಗಿ ನಾನು, ಸಪೋರ್ಟ್ ಮಾಡಿ.
ಯಶ್ ಅವ್ರ ಬಗ್ಗೆ ಮತ್ತೆ ಸಂಸ್ಥೆ ಬಗ್ಗೆ ಏನ್ ಹೇಳಕ್ಕೆ ಇಷ್ಟ?
ಆ್ಯಕ್ಚುಲಿ ಅವರು ತುಂಬ ಕ್ರಿಯೇಟಿವ್ ಆಗಿದ್ದಾರೆ. ಇಲ್ಲಿ ನೋಡಿದ್ನಲ್ಲ, ತುಂಬ ಸೆಟ್ಟೆಲ್ಲ ತುಂಬ ಚೆನ್ನಾಗಿದೆ. ತುಂಬ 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 ಡೌನ್ ಟು ಅರ್ತ್ ಪರ್ಸನ್ ಅವರು. ಖುಷಿ ಆಗತ್ತೆ ಇಂಥ ಜನಗಳನ್ನ ಹೊಸದಾಗಿ ಮೀಟ್ ಮಾಡೋದಕ್ಕೆ ತುಂಬ ಖುಷಿ ಆಗತ್ತೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅನಿಶಾ ಹೆಗ್ಡೆ. ತುಂಬ ಖುಷಿ ಆಗ್ತಿದೆ. ಯಶ್ ಇಂಟರ್ನ್ಯಾಷನಲ್ ಅವರು ರೆಕಗ್ನೈಸ್ ಮಾಡಿದ್ದಾರೆ, ಬೇರೆ ಬೇರೆ ಟ್ಯಾಲೆಂಟ್ನ ರೆಕಗ್ನೈಸ್ ಮಾಡ್ತಿದ್ದಾರೆ ಆ್ಯಂಡ್ ನನಗೆ ಬೆಸ್ಟ್ ಆ್ಯಕ್ಟ್ರೆಸ್ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. So thank you so much, Yash International, and I wish Mister Yash and his entire team all the very best. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you so much.
Hi, ಎಲ್ರಿಗೂ ನಮಸ್ಕಾರ. ನಾನು ಇಂಚರ ಭರದ್ವಾಜ್. ಇವತ್ತು ನಾನು ಆ್ಯಂಕರ್ ಅನ್ನೋ ಒಂದು ಕ್ಯಾಟಗರಿಲಿ ಈ ಒಂದು ಅವಾರ್ಡ್ನ ತೊಗೊಂಡಿರೋದು ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ನನ್ನ ತಂದೆ ತಾಯಿಗೆ thanks ಹೇಳ್ತೀನಿ and Yash International, of course Yash ಅವ್ರಿಗೆ thanks ಹೇಳಬೇಕು for recognising so many talents. ಅಷ್ಟು ಜನ ಪ್ರತಿಭೆಗಳನ್ನ ಗುರುತಿಸಿ ಈ ರೀತಿ ಒಂದು ಪ್ರಶಸ್ತಿಯನ್ನು ಕೊಡೋದು ನಮಗೆ ಮುಂದೆ ನಮ್ಮ ಗುರಿಯತ್ತ ಕೆಲಸ ಮಾಡೋದಕ್ಕೆ ಮತ್ತಷ್ಟು ಎಂಥೂಸಿಯಾಸಮ್ನ ಕೊಡುತ್ತೆ ಅಂತ ಹೇಳ್ಬೋದು. So complete thanks to Yash International Awards and thank you so much.